ಹನುಮಂತು ಅವರು ತಾನು ಮದುವೆ ಆಗುವಂಥ ಹುಡುಗಿಗೆ ಕರೆ ಮಾಡಿ ಮಾತನಾಡಿಸಿದರೆ ತುಂಬಾನೇ ಖುಷಿಯಾಗಿದ್ದಾರಂತೆ. ಊರಿನಲ್ಲಿ ದೊಡ್ಡ ಮಟ್ಟಿಗೆ ಸಂಭ್ರಮಾಚರಣೆ ಎಲ್ಲವೂ ಕೂಡ ಆಗ್ತಿದೆಯಂತೆ. ಹನುಮಂತನ ಒಂದು ಗೆಲುವನ್ನ ನೋಡಿ ತುಂಬಾನೇ ಅಂದ್ರೆ ಲವ್ವರು ಕಣ್ಣೀರು ಹಾಕಿದ್ರಂತೆ ಒಂದು ಖುಷಿಗೆ. ನಂತರ ಸಮಾಧಾನ ಮಾಡಿದ್ರಂತೆ ಹನುಮಂತು. ಬಹಳಷ್ಟು ಖುಷಿಯಾಗಿದ್ದಾರಂತೆ. ಅತ್ತೆಯ ಜೊತೆ ಕೂಡ ಮಾತನಾಡಿದ್ರಂತೆ. ಹುಡುಗಿಗೆ ಸಮಾಧಾನ ಮಾಡಿ ಬಹಳಷ್ಟು ಖುಷಿ ಪಡಿಸಿದ್ರಂತೆ. ಒಟ್ಟಿನಲ್ಲಿ ಫುಲ್ ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೇನೊಂದು ನಾಲ್ಕೈದು ತಿಂಗಳಲ್ಲಿ ಹನುಮಂತನ ಮದುವೆ ಸಹ ಮಾಡಲಿದ್ದಾರೆ. ಹನುಮಂತನಿಗಂತೂ ಫುಲ್ ಖುಷಿಯಾಗಿದೆ. ಎಲ್ರಿಗೂ ಅಂದ್ರೆ ತಮ್ಮ ಆಪ್ತರಿಗೆಲ್ಲ ಕಾಲ್ ಮಾಡ್ತಾರೆ, ಮತ್ತೆ ಆಪ್ತರು ಕೂಡ ಹನುಮಂತನಿಗೆ ಕಾಲ್ ಮಾಡಿ ವಿಶಸ್ಗಳನ್ನ ತಿಳಿಸಿದ್ದಾರೆ. ನೀವು ಕೂಡ ತಪ್ಪದೆ ಹನುಮಂತನಿಗೆ ವಿಶ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ Hanumantha ಅದ್ಭುತವಾದಂತ ಆಟಗಾರ, ತುಂಬಾ ಚೆನ್ನಾಗಿ ಆಟ ಆಡೋದ್ರು, ಎಲ್ಲರ ಒಂದು ಮನಸ್ಸನ್ನ ಗೆದ್ರಲ್ಲ, ಅದೇ ಒಂದು ಮೇನ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿಯಾಗಿದೆ. ಮುಖ್ಯವಾಗಿ ಹನುಮಂತನನ್ನ ಮದುವೆ ಆಗ್ತಿರುವಂತ ಹುಡುಗಿ ಸೊ ಲವರ್ ಅವ್ರಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. ಹನುಮಂತು ಕೂಡ ಮನಸ್ಸಾರ ಪ್ರೀತಿಸ್ತಾ ಇದ್ದಾರೆ. ಗೆಲುವಿಗೆ ಕಾರಣ ಒಂದು ರೀತಿಯಲ್ಲಿ ಕುಟುಂಬಸ್ಥರು, ಅಭಿಮಾನಿಗಳು. ಐದು ಕೋಟಿ ಓಡಿಸ್ಕೊಂಡು ಅಂದ್ರೆ ಸಾಮಾನ್ಯದ ಮಾತು ಅಲ್ಲವೇ ಅಲ್ಲ. ಒಂದು ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಇಷ್ಟೊಂದು ಮನಸ್ಸುಗಳನ್ನ ಗೆದ್ದಿದಾರಲ್ಲ Hanumantha, ನಿಜಕ್ಕೂ ಕೂಡ ಗ್ರೇಟ್. ನಿಮ್ಗೂ ಕೂಡ ಹನುಮಂತು ಇಷ್ಟವಾದ್ರ ನೀವು ಕೂಡ ಹನುಮಂತುಗೆ ಸಪೋರ್ಟ್ ಮಾಡ್ತೀರಾ? ಹನುಮಂತು ಮದುವೆನ ನೋಡೋಕೆ ಕಾಯ್ತಾ ಇದ್ದೀರಾ? ತಪ್ಪದೆ ಕಮೆಂಟ್ ಮಾಡಿ. ಎಸ್ ಹೌದು, ಹನುಮಂತನ ಮದುವೆನ ನೋಡೋಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಹನುಮಂತನ ಮದುವೆ ಸಹ ನಡೆಯುತ್ತೆ. ಅದನ್ನು ಕೂಡ ಕಣ್ತುಂಬಿಕೊಳ್ಳಬಹುದು. ಮತ್ತೆ ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಬರಲಿ ಅಂತ ವಿಶ್ ಮಾಡೋದನ್ನ ಮರಿಬೇಡಿ. ಕಾಲ್ ಮಾಡಿ ಮಾತನಾಡಿಸಿ.